ನಾನು ಇವತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಾ ಇದ್ದೀನಿ, lady fingers. ಇದಕ್ಕೆ ಹಾಕುವಂಥ ಸಾಮಗ್ರಿ ಪದಗಳು ಇಲ್ಲಿವೆ ನೋಡಿ ಫ್ರೆಂಡ್ಸ್. ಎಣ್ಣೆ, ಜೀರಿಗೆ ಜೀರಿಗೆ ಸಾಸಿವೆ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದು, ಮಸಾಲೆ ಖಾರ. ನಮ್ಮಲ್ಲಿ ಉತ್ತರ ಕರ್ನಾಟಕದಾಗ ಇದೆಲ್ಲ ಬ್ಯಾಸಿಗೆಯಲ್ಲೇ ಕೊಟ್ಟಿರ್ತಾರೆ ಜಮಾ ಮಾಡಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಬಹುದು. ಖಾರ ಹಿಂಡಿ, ಗುರಾಳ ಪುಡಿ ಚಟ್ನಿ ಅಂತಿರಲ್ಲ ಇದು. ಈ ಹಿಂಡಿ ಬಂದು ಖಾರ ಹಿಂಡಿ ಮತ್ತು ಎಳ್ಳು ಹಿಂಡಿ, ಆಮೇಲೆ ಶೇಂಗಾ ಚಟ್ನಿ ಮೂರು ಮಿಕ್ಸ್ ಮಾಡಿ ಕೊಟ್ಟಿದ್ದು. ಇದು ಹಸಿಮೆಣಸಿನ್ಕಾಯಿ ಖಾರ, ಉಳ್ಳಾಗಡ್ಡಿ, ಟೊಮಟೊ, ಈರುಳ್ಳಿ ಅಂತೀರ ಒಂದು ಕಡೆ, ನಮ್ಮ ಕಡೆಗೆ ಉಳ್ಳಾಗಡ್ಡಿ ಅಂತೀವಿ. ಈರುಳ್ಳಿ ಉಳ್ಳಾಗಡ್ಡಿ ಒಂದೇ ಎಲ್ಲ. ಫಸ್ಟಿಗೆ ಎಣ್ಣೆ ಹಾಕ್ಕೊಂಡೆ ನಾನು. ವಿಡಿಯೋ ಮಾಡೋರು ಯಾರೂ ಇಲ್ಲ, ನಾನೇ ಒಬ್ಬಳೇ ವಿಡಿಯೋ ಮಾಡೋದು. ಅದು ಹಾಕಿದ ನಂತರ ತೋರಿಸ್ತೇನೆ ನಿಮಗೆ. ಇದನ್ನು ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ನಮ್ಮವರು ನಮ್ಮ ಆಯವರು ಹೇಳ್ತಿದ್ರು, ಬೆಂಡೆಕಾಯಿ ಪಲ್ಯ ಉಂಡ್ರೆ ತುಪ್ಪ ಉಂಡಂಗಂತೆ. ಲೋಳೆ ಹೋಗೋವರೆಗೆ ಚೆನ್ನಾಗಿ ಹುರಿದುಕೊಳ್ಳಿ. ಲೊಳೆ ಇರ್ತಾವಲ್ಲ ಎಲ್ಲ ಹೋದ ತನಕ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಲೊಳೆ ಲೊಳೆ ಎಲ್ಲ ಹೋಯ್ತಂದ್ರೆ ಅವಾಗ ಸರಿಯಾಗತ್ತೆ. ಒಬ್ಬೊಬ್ಬರು ಇದು ಊಟನೇ ಮಾಡೋಂಗಿಲ್ಲ, ಲೊಳೆ ಲೊಳೆ ಅಂತ ಬಂದರೆ ಹೆಸ್ಕೋತಾರೆ. ಒಬ್ಬರು ಊಟನೇ ಮಾಡಲ್ಲ ಬೆಂಡೆಕಾಯಿ ಪಲ್ಯ. ಲವಳೆ ಹೋಗಿ ಎಲ್ಲ ಬಿಡಿ ಬಿಡಿ ಆಗಿದೆ ನೋಡಿ. ಸ್ವಲ್ಪ ಕಣ್ಣು ಬೀಳೋ ತನಕ ಹುರ್ಕೊಳ್ಳಿ. ಕಣ್ಣು ಬೀಳೋ ತನಕ ಅಂದರೆ ಸ್ವಲ್ಪ ರೆಡ್ ಆಗ್ತದಲ್ಲ, ಮರೂನ್ ಕಲರ್ ಸ್ವಲ್ಪ.
ಇದು ಎಣ್ಣೆ ಬಂದು ನಮ್ಮದು ಆರ್ಗ್ಯಾನಿಕ್ ಬೆಳೆದಿದ್ದು ಕುಸುಬೆ ಎಣ್ಣೆ. ಮೊದಲು ಸಾಸಿವೆ ಜೀರಿಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು ಡಬ್ಬಲ್ಲಿ. ಕರಿಬೇವು ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಸಣ್ಣಗೆ ಹಚ್ಕೊಂಡು ಟಮಾಟೆ ಹಾಕ್ತಾಯಿದ್ದೀನಿ, ಸಣ್ಣಗೆ ಕಟ್ ಮಾಡಿದ್ದೆ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಮೊದಲೇ ಹಾಕೋದ್ರಿಂದ ಸ್ವಲ್ಪ ಈರುಳ್ಳಿ ಟಮಾಟೆ ಸ್ವಲ್ಪ ಬೆಂದು ಹೋಗುತ್ತೆ, ಮೆತ್ತಗಾಗ್ತವೆ ಜಲ್ದಿ. ಸ್ವಲ್ಪ ಮರೂನ್ ಕಲರ್ ಬರೋ ತನಕ ಸ್ವಲ್ಪ ಟಕ್ಕನ್ ಮುಚ್ಚಾಗಿ ಆಗಿದೆ ನೋಡಿ, ಮರೂನ್ ಕಲರ್ ಬಂದಿದೆ ನೋಡಿ. ನಾನು ಒಂದೊಂದಾಗಿ ಹಾಕುತ್ತಾ ಹೋಗ್ತಾ ಇದ್ದೀನಿ ನೋಡಿ, ನನ್ನ ಜೊತೆಯೇ ಬರ್ರಿ ಹೀಗೆ. ಸ್ವಲ್ಪ ಮಸಾಲ ಸ್ವಲ್ಪ ಮಸಾಲ ಖಾರ ಹಾಕೊಳ್ಳಿ, ಯಾಕಂದರೆ ಎಲ್ಲ ಮಸಾಲ ಇರುತ್ತೆ ಅದರಲ್ಲಿ. ಇಲ್ಲಿ ಹಸಿಮೆಣಸಿನ್ಕಾಯಿ ಖಾರ, ಅದು ಖಾರ ಇದು ಖಾರ ಎಲ್ಲ ಮಿಕ್ಸ್ ಇರುತ್ತೆ. ಅದಕ್ಕೆ ಎರಡು ಹಿಂಡಿ ಆಮೇಲೆ ಹಾಕುತ್ತೀನಿ. ಬೆಂಡೆಕಾಯಿ ಹಾಕೊಂಡಿದ ತಕ್ಷಣ ಹಾಕ್ತೀನಿ ನೋಡಿ ಫ್ರೆಂಡ್ಸ್. ಇದು ಸ್ವಲ್ಪ ಎಣ್ಣೆಯಲ್ಲಿ ಬೆಂದು ಹೋಗಬೇಕು. ಮೆತ್ತಗಾಯ್ತಂದ್ರೆ ಸ್ವಲ್ಪ ನೀರು ಹಾಕ್ಲಾರ್ದೇ ಪಲ್ಯ ಚೆನ್ನಾಗಿ ಆಗ್ತದೆ. ಈಗ ಹಾಕ್ತೀನಿ ನೋಡಿರಿ ಗುರಾಳ ಪುಡಿ, ಚಟ್ನಿ, ಖಾರ ಹಿಂಡಿ. ಆಮೇಲೆ ಇದು ಶೇಂಗಾ, ಎಳ್ಳು, ಖಾರ ಹಿಂಡಿ ಎಲ್ಲ ಮಿಕ್ಸ್ ಇದ್ದು ಚಟ್ನಿ. ಮೊಸರು ಶೇಂಗಾದ ಹಿಂಡಿ ಎಲ್ಲ ಮಿಕ್ಸ್ ಮಾಡಿಕೊಂಡ್ರು ಕಂಕ್ ರೊಟ್ಟಿ ಮೊಸರು ಹಾಕೊಂಡ್ರೆ ಆಹಾ ಚೆನ್ನಾಗಿ ಸೂಪರ್ ಆಗ್ತದೆ. ಸ್ವಲ್ಪ ಮುಚ್ಚಾಳ ಮುಚ್ಚಿ ಮೆತ್ತಗಾಗೋವರೆಗೆ ಸ್ವಲ್ಪ ಇವೆಲ್ಲ ತೆಗೆದಿಡೋಣ ಅಂತ ಮ್ಯಾಲೆ ಎಲ್ಲ ತೆಗೆದಿಟ್ಟೆ ನಾನು. ಅಲ್ಲೇ ಇವಾಗೆಲ್ಲ ಚೆನ್ನಾಗಿ ಬೆಂದದ ನೋಡಿರಿ. ಸ್ವಲ್ಪ ನೋಡಿ ಎಣ್ಣೆ ಬಿಡ್ತಾ ಮೇಲೆ. ಡೈರೆಕ್ಟಾಗಿ ನೀರು ಹಾಕಿದ್ರೆ ಸ್ಟೇ ಟೇಸ್ಟ್ ಹತ್ತಲ್ಲ.
ನೀರು ಬೇಕಾದವ್ರು ನೀರು ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ನೋಡಿ ಮೆತ್ತಗೆ ನಾನು ಸ್ವಲ್ಪ ನೀರು ಹಾಕೋತೀನಿ ನೋಡಿರಿ. ಎಳೆ ಕೆಳಕ್ಕಿರಬೇಕು ಬೆಂಡೆಕಾಯಿ, ಸೂಪರ್ ಆಗ್ತದೆ. ಈ ಕಡೆ ಬೆಂಡೆಕಾಯಿ ಪಲ್ಯ ಕುದಿಯೋ ತನಕ ಇಲ್ಲಿ ನೀರು ಹೆಸರಿಟ್ಟೀನಿ. ಇಲ್ಲಿ ರೊಟ್ಟಿ ಮಾಡ್ತೀನಿ ರೀ ಫ್ರೆಂಡ್. ಹೆಸರು ಬಂತು, ಇವಾಗ ಹಾಕೋತಾ ಇದ್ದೀನಿ ನೋಡಿ. ಆ ಕಡೆ ಪಲ್ಯ ಕುದಿದು ಈ ಕಡೆ ಒಂದು ಒಂದು ಐದಾರು ರೊಟ್ಟಿ ಮಾಡ್ಬೋದು. ಒಲೆ ಮೇಲೆ ಮಾಡೋದಿದ್ದರೆ ಕಟ್ಟಿಗೆ ಹಾಕ್ಬೇಕು, ಒಲೆ ಹಚ್ಬೇಕು. ಇಲ್ಲಿ ಗ್ಯಾಸ್ ಹಚ್ಚೋದು, ಟಪ ಟಪ ಅಂತ ರೊಟ್ಟಿ ಮಾಡೋದು. ನೀರು ಚೆಲ್ತು, ತೆಗಿಯೋಕೆ ಹೋದೆ ಬೊಗೋಣಿ ನೀರು ಚೆಲ್ತು. ಬೊಗೋಣಿಂದ ಸ್ವಲ್ಪ ಉಳ್ದೀವಿ ನೀರು. ಕೈ ಮೇಲೆ ಬಿದ್ದರೆ ಗುಳ್ಳೆ ಬರ್ತಿತ್ತು, ಇನ್ನೂ ಏನೂ ಆಗಿಲ್ಲ. ಇವಾಗ ನೋಡಿ ರೊಟ್ಟಿ ಮಾಡ್ತಾ ಇದ್ದೀನಿ. ನಾಲ್ಕೇ ಮಾಡಬೇಕಂದೆ, ಅವು ಹತ್ತದು. ನಾವಿಬ್ಬರು ನಮಗೆ ಇಬ್ಬರು, ನಾವಿಬ್ಬರು ನಮಗಿಬ್ಬರು ಸಾಕಾಗುತ್ತಲ್ವಾ? ಅನ್ನ ಪಲ್ಯ ಎಲ್ಲ ಇರುತ್ತೆ. ನೋಡಿ ನಾವು ರೊಟ್ಟಿ ಮಾಡ್ಕೊಂಡು ಬರೋ ತನಕ ಬಂದ್ಬಿಟ್ಟು ಬತ್ ಕನೆಕ್ಟ್ ಆಗ್ತೀನಿ ನಿಮಗೆ. ಕೈಲಿ ಹಚ್ಕೋಬೇಡ್ರಿ ಬ್ರದ್, ಕೈಲಿ ಹಚ್ಕೋಬೇಡ್ರಿ ಸಿಸ್ಟರ್. ಹಿಂಗೆ ಹಚ್ಕೋರಿ ರೊಟ್ಟಿ, ಕೈಲಿ ಹಚ್ಕೊಲಾರ್ದು. ಕೈ ಹಚ್ಕೊಂಡ್ರೆ ಕೈ ಸುಡುತ್ತೆ. ಅವ್ರು ಹಿಂಗೆ ಹೊಡೆದೇ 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 ಹಚ್ತಾರೆ, ಹಂಗೆ ಹಚ್ಚಬಾರ್ದು. ಹಿಂಗೆ ಹಚ್ಕೊಂಡ್ರೆ ನಾವು ಒಂದು ಕಾಟನ್ ಬಟ್ಟೆ ತಗೋರಿ, ಬಟ್ಟೆ ತಗೊಂಡು ಕಾಟನ್ ಬಟ್ಟೆಲಿಂದ ಹಚ್ಚಿ ಆಯ್ತು ನೋಡ್ರಿ ನನ್ನ ಲಾಸ್ಟ್ ರೊಟ್ಟಿ.
ಅದು ಬಟ್ಟೆ ಹಾಕತ್ತೇನೆ, ಇದನ್ನು ತೊಳ್ಕೊಂಡು ಬರೋಣ. ಕೈ ತೊಳ್ಕೊಂಡು ಬಂದೆ ನೋಡಿ ಫ್ರೆಂಡ್, ಒಟ್ಟಿಗೆ ಆಯಿತು. ಯಾರ್ಯಾರು ಊಟ ಮಾಡಿಲ್ಲ ಊಟ ಮಾಡೋಣ ಬರ್ರಿ. ಉತ್ತರ ಕರ್ನಾಟಕ ಸ್ಪೆಷಲ್ ಊಟ. ಬರ್ರಿ ಊಟ ಮಾಡೋಣ ಅಂತೆಲ್ಲರು. ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಇಷ್ಟೊತ್ತು ತನಕ ನನ್ನ ವಿಡಿಯೋ ನೋಡಿದ್ದೀರಲ್ಲ, ಊಟ ಮಾಡ್ಕೊಂಡು ಹೋಗ್ರಿ ಲಾಸ್ಟಿಗೆ. ಯಾರ್ಯಾರೆಲ್ಲ ಹಿಂಗೆ ಊಟ ಮಾಡಿದ್ರಿ ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ಇದು ಉತ್ತರ ಕರ್ನಾಟಕ ಸ್ಪೆಷಲ್ ಊಟ. ನೀವು ಹೆಂಗೆ ಮಾಡ್ತೀರಿ ನಮಗೆ ಸ್ವಲ್ಪ ಕಮೆಂಟ್ ಮೂಲಕ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಊಟ ಬೇರೆಯವ್ರಿಗೆ ತೋರಿಸೋದಿದ್ರೆ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗಳಿಗೆ.